ಮಂಡ್ಯ ಪ್ರಚಾರದ ಟೈಮ್ನಲ್ಲಿ ಡೈಲಾಗ್ ಅನ್ನ ಅರ್ಧಕ್ಕೆ ದರ್ಶನ್ ನಿಲ್ಲಿಸಿದ್ಯಾಕೆ? ಇದಕ್ಕೆ ಕಾರಣ ಏನು? ಮಂಡ್ಯ ಪಕ್ಷೇತರ ಅಭ್ಯರ್ಥಿ ಸುಮಲತಾ ಪರ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಮತ್ತೆ ರಾಕಿಂಗ್ ಸ್ಟಾರ್ ಯಶ್ ಇಬ್ರು ಪ್ರಚಾರ ಮಾಡ್ತಿದ್ದಾರೆ. ಸತತವಾಗಿ ಹತ್ತಕ್ಕೂ ಹೆಚ್ಚು ದಿನ ಮಂಡ್ಯದ ಹಳ್ಳಿಗಳಲ್ಲಿ ಜೋಡೆತ್ತು ಮತಯಾಚನೆ ಮಾಡ್ತಿದೆ. ಸಿನಿಮಾ ನಟರು ಅಂದ್ಮೇಲೆ ಅವರ ಅಭಿಮಾನಿಗಳು ಹೆಚ್ಚು ಸೇರೋದು ಸಹಜ. ಇನ್ನು ಅಷ್ಟು ಅಭಿಮಾನಿಗಳು ಬಂದ ಮೇಲೆ ಸುಮ್ನಿರ್ತಾರಾ? ಬಾಸ್ ಡೈಲಾಗ್ ಹೇಳಿ, ಹಾಡ್ ಹೇಳಿ, ಡ್ಯಾನ್ಸ್ ಮಾಡಿ ಈ ತರ ಎಷ್ಟೋ ಬೇಡಿಕೆಗಳನ್ನ ಇಡ್ತಾರೆ. ಚುನಾವಣೆ ಪ್ರಚಾರ ಆಗಿರೋದ್ರಿಂದ ಆದಷ್ಟು ಇದನ್ನೆಲ್ಲ ಮಾಡಲ್ಲ ಸ್ಟಾರ್ಸ್. ಆದ್ರೂ ಕೂಡ ಕೆಲವು ಕಡೆ ಭಾರಿ ಒತ್ತಾಯಕ್ಕೆ ಮಣಿದು ಡೈಲಾಗ್ ಅಥವಾ ಹಾಡು ಹೇಳಲೇಬೇಕಾಗತ್ತೆ. ಹೀಗೆ ಒಂದ್ ಕಡೆ ಫ್ಯಾನ್ಸ್ ಕೇಳಿದ್ರು ಅಂತ ದರ್ಶನ್ ಡೈಲಾಗ್ ಹೊಡೆದ್ರು. ಆಮೇಲೆ ಅರ್ಧಕ್ಕೆ ನಿಲ್ಸಿ ಬೇಡ ಸುಮ್ನಿರಪ್ಪ ಅಂದ್ರು. ಯಾಕೆ ಅಂತಾನೂ ಅವರೇ ಹೇಳಿದ್ರು. ಯಾಕೆ ಅಂತ ಗೊತ್ತಾ? ಹೇ ಕ್ಯಾಡ್ಬರೀಸ್, ಆನೆ ನಡ್ದದ್ದೇ ದಾರಿ, ಬರ್ತಾ ಇದ್ದೀವಿ ಅಂತ ಹೇಳಿದ ದರ್ಶನ್ ಸಾಕು ಬಿಡ್ರಪ್ಪ, ಮುಂದೆ ಹೇಳಿದ್ರೆ ಕಾಂಟ್ರವರ್ಸಿ ಆಗತ್ತೆ ಅಂತ ನಿಲ್ಲಿಸ್ಬಿಟ್ರು. ಹೌದು, ಸದ್ಯಕ್ಕೆ ಮಂಡ್ಯದ ರಣರಂಗದಲ್ಲಿ ಏನೇ ಮಾತಾಡಿದ್ರು ಟಾಂಗ್ ತಿರ್ಗೇಟ್ ಕೊಟ್ರು, ಹೀಗೆ ಏನೇನೋ ಬಿಂಬಿತವಾಗತ್ತೆ. ಇದೇ ಆತಂಕದಲ್ಲಿ ದರ್ಶನ್ ಡೈಲಾಗ್ ಬೇಡ ಅಂತ ಸುಮ್ನಾಗ್ಬಿಟ್ರು. ಯಜಮಾನ ಟ್ರೇಲರ್ ರಿಲೀಸ್ ಆದಾಗ್ಲೂ ಈ ಡೈಲಾಗ್ ಸದ್ದು ಮಾಡಿತ್ತು. ಪರೋಕ್ಷವಾಗಿ ಬೇರೆ ನಟರಿಗೆ ಟಾಂಗ್ ಕೊಟ್ಟಿದ್ದಾರೆ ಅಂತ ಗಾಂಧಿನಗರದಲ್ಲಿ ಗುಸುಗುಸು ಶುರುವಾಗಿತ್ತು. ಇದೀಗ ಮಂಡ್ಯ ಪ್ರಚಾರದಲ್ಲಿ ಈ ಡೈಲಾಗ್ ಹೇಳಿದ್ರೆ ಪರೋಕ್ಷವಾಗಿ ಬೇಕು ಅಂತಾನೆ ಎದುರಾಳಿ ಅಭ್ಯರ್ಥಿಗೆ ಕೌಂಟರ್ ಕೊಟ್ರು ಅಂತ ಅಂದ್ಬಿಡ್ತಾರೆ ಅನ್ನೋ ವಿಷಯ ದರ್ಶನ್ ಅವರಿಗೆ ಮೊದಲೇ ಮನವರಿಕೆ ಆಗಿದೆ. ಹಾಗಾಗಿನೇ ಆ ಡೈಲಾಗ್ ಹೇಳೋದನ್ನ ಅರ್ಧಕ್ಕೆ ಬಿಟ್ಬಿಟ್ರು. ಇನ್ನು ಹಳ್ಳಿಯೊಂದ್ರ ಪ್ರಚಾರದ ವೇಳೆ ಅಜ್ಜಿಯೊಬ್ರು ನಟ ದರ್ಶನ್ಗೆ ಒಂದು ಹಾಡ್ ಹೇಳಪ್ಪ ಅಂತ ಕೇಳ್ಕೊಂಡಿದ್ರು. ಅದಕ್ಕೆ ದರ್ಶನ್ ಅವರು ಅವ್ವ ಸುಮಲತಾ ಅವ್ರನ್ನ ಗೆಲ್ಸಿ ನಿಮ್ ಜೊತೆ ಡ್ಯೂಯೆಟ್ ಕೂಡ ಹಾಡ್ತೀನಿ ಅಂತಂದ್ರು. ಈ ಕಡೆ ರಾಕಿಂಗ್ ಸ್ಟಾರ್ ಯಶ್ ಅವರ ಹತ್ರ ಕೂಡ ಅಭಿಮಾನಿಗಳು ಡೈಲಾಗ್ ಹೇಳಿ ಹಾಡ್ ಹೇಳಿ ಅಂತ ಕೇಳ್ತಾನೆ ಇದ್ರು. ಯಶ್ ಅವರು ಕೂಡ ಅದ್ ಹೇಗೋ ಅಭಿಮಾನಿಗಳನ್ನ ಸಮಾಧಾನ ಮಾಡ್ತಾ ಪ್ರಚಾರ ಮಾಡ್ತಿದ್ದಾರೆ. ಹೀಗೆ ಹಳ್ಳಿಯೊಂದ್ರಲ್ಲಿ ಅಜ್ಜಿಯೊಬ್ರು ಮನೆಗ್ ಬನ್ನಿ ಅಂತ ಕರೆದಿದ್ದಕ್ಕೆ ಗಾಡಿಯಿಂದ ಕೆಳಗಿಳಿದು ಅಜ್ಜಿ ಮನೆಗ್ ಹೋಗ್ ಬಂದ್ರು ಯಶ್. ಹೀಗೆ ಸ್ಟಾರ್ ನಟರು ಪ್ರಚಾರಕ್ಕಿಳಿದಾಗ ಅಭಿಮಾನಿಗಳು ಏನೇನೋ ಬೇಡಿಕೆ ಇಡ್ತಾರೆ. ಕೆಲವೊಂದ್ಸರಿ ಸ್ಟಾರ್ಗಳು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಸಿಗಾಕೊಳ್ಳೋದು ಉಂಟು. ಏನ್ ಮಾಡ್ಬೇಕು ಅಂತ ಕೂಡ ಗೊತ್ತಾಗಲ್ಲ. ಯಾಕಂದ್ರೆ ಈ ಒಂದು ಚುನಾವಣಾ ಪ್ರಚಾರ ಅನ್ನೋದು ಹಾಗೇನೆ, ಯಾರು ಏನೇ ಮಾಡಿದ್ರು ಅದಕ್ಕಿನ್ನೊಂದು ಕಾಂಟ್ರವರ್ಸಿ ಆಗತ್ತೆ. ಎನಿವೇಸ್, ದರ್ಶನ್ ಮತ್ತೆ ಯಶ್ ಅಂತೂ ತುಂಬಾ ಹುಷಾರಾಗಿ ಎಚ್ಚರಿಕೆಯಿಂದ ಪ್ರಚಾರ ಮಾಡ್ತಿದ್ದಾರೆ ಅನ್ನೋದು ಇದರಿಂದ ಗೊತ್ತಾಗತ್ತೆ.